Kengeri ಬಳಿ vishnuvardhan ಸ್ಮಾರಕ ನೆಲಸಮ. ಹೈಕೋರ್ಟ್ ಆದೇಶದ ಮೇರೆಗೆ ಸ್ಮಾರಕವನ್ನ ತೆರವುಗೊಳಿಸಲಾಗಿದೆ. ಹೈಕೋರ್ಟ್ ಆದೇಶದ ಮೇರೆಗೆ ವಿಷ್ಣು ಸ್ಮಾರಕವನ್ನ ನೆಲಸಮ ಮಾಡಲಾಗಿದೆ. ಕೋರ್ಟ್ ಮೆಟ್ಟಿಲೇರಿದ್ದ vishnuvardhan ಸ್ಮಾರಕ ತೆರವು ವಿವಾದ. ದಿ ದಿವಂಗತ ಬಾಲಕೃಷ್ಣ ಕುಟುಂಬದಿಂದ ಹೈಕೋರ್ಟ್ಗೆ ಮನವಿ ಮಾಡಲಾಗಿತ್ತು. ಆ ಜಮೀನು ದಿವಂಗತ ಬಾಲಕೃಷ್ಣ ಅವರಿಗೆ ಸಂಬಂಧಪಟ್ಟದ್ದು. ಅಭಿಮಾನ್ ಸ್ಟುಡಿಯೋದಲ್ಲಿದ್ದ vishnuvardhan ಅವರ ಸ್ಮಾರಕ. vishnuvardhan ಸ್ಮಾರಕಕ್ಕೆ ಒಂದು ಎಕರೆ ಜಮೀನನ್ನ ಸರ್ಕಾರ ಪಡೆದಿತ್ತು. ಸರ್ಕಾರದಿಂದ ಯಾವುದೇ ಪರಿಹಾರ ಬಾಲಣ್ಣ ಕುಟುಂಬಕ್ಕೆ ಸಿಕ್ಕಿರಲಿಲ್ಲ. ಈ ಸಂಬಂಧ ಕೋರ್ಟ್ ಮೆಟ್ಟಿಲೇರಿದ್ದ ದಿವಂಗತ ಬಾಲಕೃಷ್ಣ ಕುಟುಂಬ. ಕೆಂಗೇರಿ ಬಳಿ vishnuvardhan ಸ್ಮಾರಕ ನೆಲಸಮ ಮಾಡಲಾಗಿದೆ. ಈಗ ಹೈಕೋರ್ಟ್ ಆದೇಶದ ಮೇರೆಗೆ ಸ್ಮಾರಕವನ್ನು ತೆರವುಗೊಳಿಸಲಾಗಿದೆ. ಸೊ ಲೀಗಲ್, ಇದು ಲೀಗಲ್ ಆಗಾಗಿದೆ. ಹೈಕೋರ್ಟಿನ ಆದೇಶ ಕೊಟ್ಟಿದೆ ಕೊಟ್ಟಿದೆ ಆ ಆದೇಶದ ಮೇರೆಗೆ ಸ್ಮಾರಕವನ್ನು ತೆರವುಗೊಳಿಸಲಾಗಿದೆ. ಸೊ ಈ ವಿವಾದ ಕೋರ್ಟ್ನಲ್ಲಿ ಇದ್ದೇ ಇತ್ತಿದು. ದಿವಂಗತ ಬಾಲಕೃಷ್ಣ ಕುಟುಂಬದಿಂದ ಹೈಕೋರ್ಟ್ಗೆ ಮನವಿ ಮಾಡಲಾಗಿತ್ತು, ನಮ್ಮ ಜಮೀನನ್ನು ನಮಗೆ ವಾಪಸ್ ಕೊಡಿ, ಅಭಿಮಾನ್ ಸ್ಟುಡಿಯೋದಲ್ಲಿದ್ದ vishnuvardhan ಸ್ಮಾರಕವನ್ನ ತೆರವುಗೊಳಿಸೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ದಿವಂಗತ ಬಾಲಕೃಷ್ಣ ಅವರ ಕುಟುಂಬ ಇಲ್ಲಿ ಮನವಿಯನ್ನ ಮಾಡಿಕೊಂಡಿತ್ತು, ಹೈಕೋರ್ಟ್ಗೆ ಮನವಿ ಸಲ್ಲಿಸಿತ್ತು. ಅದರ ಪ್ರಕಾರ ತೀರ್ಪು ಕೂಡ ಬಂದಿದೆ. ಆ ನಿಟ್ಟಿನಲ್ಲಿ ಈಗ vishnuvardhan ಅವರ ಸ್ಮಾರಕವನ್ನ ನೆಲಸಮ ಮಾಡಲಾಗಿದೆ, ತೆರವುಗೊಳಿಸಲಾಗಿದೆ. ಈಗ ಅಭಿಮಾನಿಗಳಿಗೆ ಸಹಜವಾಗಿ ಅದು ಬೇಸರ ತಂದಿರಿಸು ತರಿಸಿರುತ್ತೆ. ಅಂದರೆ ಕೋರ್ಟು, ಕಾನೂನು ಅದೆಲ್ಲ ಒಂದು ಭಾಗ ಆದರೆ ಅವರಿಗೆ ಅವರ ಹೀರೋ ಒಂದು ದೇವರ ಥರ ಇರ್ತಾರೆ. vishnuvardhan ಅಂತ ಅಂದರೆ ಅಷ್ಟು ಆರಾಧಿಸ್ತಾ ಇರ್ತಾರೆ. ಈಗ ಏಕಾಏಕಿಯಾಗಿ ಈ ರೀತಿಯಾಗಿ ನೆಲಸಮ ಮಾಡಿದಾರಲ್ಲ ಅಂತ ಹೇಳಿ ಸಹಜವಾಗದು ನೋವಿನ ಸಂಗತಿನೇ. ಆದರೆ ಆ ಜಮೀನಿನ ಓನರ್ ಏನಿದಾರಲ್ಲ, ಈಗ ದಿವಂಗತ ಬಾಲಕೃಷ್ಣ ಅವರ ಕುಟುಂಬಸ್ಥರು ಏನಿದಾರಲ್ಲ, ಇವತ್ತು ನಿನ್ನೆ ಹೋರಾಟ ಇಲ್ಲ, ಇದು ಭಾಳ ವರ್ಷಗಳಿಂದ. ಅಂದರೆ ಸರ್ಕಾರ ಒಂದು ಎಕರೆ ಜಮೀನನ್ನು ಪಡ್ಕೊಂಡಿತ್ತು, ಆದರೆ ಅವರಿಗೆ ಸ ಕೊಡಬೇಕಾಗಿದ್ದಂಥ ಹಣ ಸಿಕ್ಕಿರ್ಲಿಲ್ವಂತೆ.